ನಮಸ್ಕಾರ, GAUTAMI news Karnataka. ಕರ್ನಾಟಕ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಜಮಖಂಡಿ. ಸರ್ಕಾರಿಯ ಮಾದರಿಯ ಪ್ರಾಥಮಿಕ ಶಾಲೆ ಆಲಗೂರು ನವೆಂಬರ್ 14 ಮಕ್ಕಳ ದಿನಾಚರಣೆ ಅಂಗವಾಗಿ ಪೋಷಕ ಶಿಕ್ಷಕರ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಭೆಯಲ್ಲಿ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ರಾಮು ಮಾಂಗ, ಉಪಾಧ್ಯಕ್ಷರಾದ ವಿಠ್ಠಲ ಪುಂಡೆ, ಎಸ್ಡಿಎಂಸಿ ಸದಸ್ಯರಾದ ಮಲ್ಲಪ್ಪ ಮೊರೆಗುದ್ದಿ, ಧನಪಾಲ ಪಾರಗೊಂಡ, ಲಕ್ಷ್ಮಣ ಹೊಸಮನಿ, ಭೀಮರಾಯ ಕಡ್ಕುಳ, ಸದಾಶಿವ ಹೊಳೆಪ್ಪನವರ, ಶ್ರವಣ ಹಾದಿಮನಿ, ಪರಸಪ್ಪ ಹಾದಿಮನಿ, ಹಳೆ ವಿದ್ಯಾರ್ಥಿಗಳಾದ ರಾಜು ನದಾಪ, ಭರತೇಶ ಪಾನಕ್ನವರ್ ಹಾಗೂ ರತ್ನಾಕರ ಮುತ್ತೂರು ಜೊತೆಗೆ ಊರಿನ ಪ್ರಮುಖರಾದ ಮಹಾದೇವ ಹನಗಂಡಿ, ಸದಾಶಿವ ಲಿಗಾಡಿ ಹಾಗೂ ಶಿಕ್ಷಣ ಪ್ರೇಮಿಗಳಾದ ಕಾಳಪ್ಪ ಪತ್ತಾರ ಕೂಡ ಹಾಜರಿದ್ದರು. ಶಾಲಾ ಮುಖ್ಯ ಗುರುಗಳಾದ ಶ್ರೀ ಅಮೋಘಿ ಗುರುಗಳು, ಸಮಸ್ತ ಸಿಬ್ಬಂದಿ ವರ್ಗ ಕೂಡ ಹಾಜರಿದ್ದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಮಹಾದೇವ ಹನಗಂಡಿ ಅವರು ಶಾಲಾ ಶೈಕ್ಷಣಿಕ ಚಟುವಟಿಕೆಗಳ ಕುರಿತು ಹಾಗೂ ಸರ್ಕಾರಿ ಶಾಲೆ ಮಹತ್ವದ ಕುರಿತು ಮಾತನಾಡಿದರು. ರಾಜು ನದಪ್ಪ ಅವರು ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನು ಹೆಚ್ಚು ಹೆಚ್ಚು ದಾಖಲಿಸೆಂದು ಹೇಳಿದರು. ಶಾಲಾ ಮೂಲಭೂತ ಸೌಲಭ್ಯಗಳ ಶೈಕ್ಷಣಿಕ ಚಟುವಟಿಕೆಗಳ ಕುರಿತು ಸಮಸ್ತ ಸಿಬ್ಬಂದಿ ವರ್ಗ ಮಾತನಾಡಿದರು. ಮುಖ್ಯ ಗುರುಗಳಾದ ಅಮೋಘಿ ಗುರುಗಳು ಸ್ವಾಗತಿಸಿದರು. ಪ್ರಾಸ್ತಾವಿಕವಾಗಿ RS Desai ಗುರುಗಳು ಮಾತನಾಡಿದರು. ನಿರೂಪಣೆಯನ್ನು ಪ್ರಥಮ ಶೆಟ್ಟಿ ಗುರುಗಳು ಮಾಡಿದರು. ವಂದನಾರ್ಪಣೆಯನ್ನು ಕುಮಾರಿ ರಾಜೇಶ್ವರಿ ಮಾಳಿ ಮೇಡಮ್ ಅವರು ನಿರ್ವಹಿಸಿದರು. ಶಾಲಾ ಮಕ್ಕಳು ವಿವಿಧ ವಿಷಯಕ್ಕೆ ಸಂಬಂಧಪಟ್ಟ ಕಲ್ಪೋಪಕರಣಗಳನ್ನು ಪ್ರದರ್ಶನ ಮಾಡಿದರು. ಗ್ರಾಮದ 200ಕ್ಕೂ ಹೆಚ್ಚು ಪಾಲಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಪಾಲಕರು ಶಾಲೆಯ ಬಗ್ಗೆ ತುಂಬ ಮೆಚ್ಚುಗೆಯನ್ನು ಮಾತುಗಳನ್ನು ಆಡಿದರು. ಎಲ್ಲ ಪಾಲಕರು, ಗಣ್ಯರು ಸಿಹಿ ಊಟವನ್ನು ಸೇವಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ GAUTAMI news Karnataka. ಸಂಪಾದಕರು ಭರತೇಶ್ ಎಂ ಪಾನಕ್ನವರ್, ಆಲ್ಗೂರ್.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ, ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಅಖಂಡತೆಯನ್ನು ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ಈ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು, ಅಂಗೀಕರಿಸಿ, ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಶಾಯಿರಾಬಾನು ಲೋಧಿ ಅಂತಕ್ಕಂಥ ಮಗು ಇವತ್ತ ಹಾಸನ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ, ಕುಮಾರ್ ಸಂತೋಷ್ ಬಳಲ್ ಅಂತಕ್ಕಂಥ ವಿದ್ಯಾರ್ಥಿ ಬೆಂಗಳೂರು ಸಿಟಿಯಲ್ಲಿ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಸೇವೆಯನ್ನು ಮಾಡ್ತಿದ್ದಾನೆ. ಕುಮಾರ್ ಅಜಿತ್ ರಾಮತೀರ್ಥ ಅಂತಕ್ಕಂಥ ವಿದ್ಯಾರ್ಥಿ ಇವತ್ತ ಪೊಲೀಸ್ ಇಲಾಖೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾನೆ. ಕುಮಾರಿ ಕಾವೇರಿ ಮಾಂಗ್ ಅಂತಕ್ಕಂಥ ಮಗು ಇವತ್ತು ಕೇಂದ್ರ ಸರ್ಕಾರದ ಹುದ್ದೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾಳ. ಜೊತೆಗೆ ಕುಮಾರ್ ಮಲ್ಲೇಶ್ ಪಳಕೆ ಅಂತಕ್ಕಂಥ ಮಗು ಕೂಡ, ಅವನು ಕೂಡ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾನೆ. ಕುಮಾರ್ ಮುತ್ತುರಾಜ್ ಪಳಕೆ ಅಂತಕ್ಕಂಥ ಮಗು ಇವತ್ತು ಸೈನಿಕ ವೃತ್ತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾನೆ. ಕುಮಾರಿ ಕಾವೇರಿ ಶಿವನಕರ್ ಅಂತಕ್ಕಂಥ ಮಗು ಇಲ್ಲೇ ಮನೆಯಲ್ಲಿ ಇರ್ತಕ್ಕಂಥ ಮಗು ಇವತ್ತು ಜಿಪಿಟಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಹೋದ ವರ್ಷನೇ ಜಾಬ್ ಅನ್ನು ಹಿಡಿದಿರ್ತಕ್ಕಂಥ ಕುಮಾರಿ ಕಾವ್ಯ ಮಠಪತಿ ಅಂತಕ್ಕಂಥ ಮಗು ಔಷಧಾಲಯ ಇಲಾಖೆ ಬೆಂಗಳೂರಿನಲ್ಲಿ. ನಿನ್ನೆ ತಾನೇ ಶಿವಯೋಗಿ ಮಠಪತಿ ಅವರ ಮಗಳು ಜಯಶ್ರೀ ಮಠಪತಿ ಅಂತಕ್ಕಂಥ ವಿದ್ಯಾರ್ಥಿನಿ, ಅವಳು ಕೂಡ ಇವತ್ತು ಬೆಂಗಳೂರಿನಲ್ಲಿ ಔಷಧಾಲಯ ಇಲಾಖೆಯಲ್ಲಿ ಜಾಬ್ ಅನ್ನು ಹಿಡಿದಿದ್ದಾಳ. ಇದೇ ರೀತಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಈ ಊರಿನಲ್ಲಿ ಸರ್ಕಾರಿ ನೌಕರಿಯನ್ನು ಹಿಡೀಲಿ, ಈ ಊರು ಇನ್ನಷ್ಟು ಅಭಿವೃದ್ಧಿ ಪಥದಲ್ಲಿ ಸಾಗಲಿ, ಈ ಊರಿನ ಗ್ರಾಮ ದೇವತೆ ಆಶೀರ್ವಾದ ನಮ್ಮ ನಿಮ್ಮ ಮೇಲೆ ಇರಲಿ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿ, ಕೊನೆಯ ಘಟ್ಟ, ಕೊನೆಯ ವಿಷಯ, ಮಕ್ಕಳ ಸುರಕ್ಷತೆಯ ಬಗ್ಗೆ ನಮ್ಮ ಸಹೋದರ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಪ್ರಥಮ್ ಶೆಟ್ಟಿ ಗುರುಗಳು ಸಂಕ್ಷಿಪ್ತವಾಗಿ ವಿಷಯವನ್ನು ಮಂಡನೆ ಮಾಡಿ ವೇದಿಕೆಯ ಪರವಾಗಿ
ಶುಭಾಶಯಗಳೊಂದಿಗೆ ಇವತ್ತು ನಾವು ಕಲಿತಂತ ನಮ್ಮೂರಿನ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಪಾಲಕರ ಮತ್ತು ಶಿಕ್ಷಕರ, ಅಂದ್ರೆ PTM, parents and teachers meeting ಅನ್ನ ಅತ್ಯಂತ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದಂತ ಈ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತ SDMC ಅಧ್ಯಕ್ಷರೇ, ಶಾಲೆಯ ಮುಖ್ಯ ಗುರುಗಳೇ, ಗುರುಮಾತೆಯರೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರು ಎಲ್ಲ ಗೌರವಾನ್ವಿತ ಹಿರಿಯರೇ ಮತ್ತು ಎಲ್ಲ ಮಕ್ಕಳ ಪಾಲಕರೇನು ಆಗಮಿಸಿದ್ರಿ, ಯಾವತ್ತೂ ನಮ್ಮೂರಿನ ಎಲ್ಲ ಪಾಲಕರೇ, ಪೋಷಕರೇ ಮತ್ತು ಇವತ್ತಿನ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತ ಎಲ್ಲ ಮುದ್ದು ವಿದ್ಯಾರ್ಥಿಗಳೇ, ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ನಾವಿವತ್ತು ಈ ಒಂದು ಪಾಲಕರ ಮತ್ತು ಶಿಕ್ಷಕರ ಸಭೆಗಳನ್ನ ಬಹಳ ಸರ್ಕಾರಿ ಶಾಲೆಯಲ್ಲಿ ನಾವು ನೋಡ್ತಿರ್ಲಿಲ್ಲ. ನಾವೇನು 50,000, 40,000 ಫೀ ಕೊಟ್ಟ ಕಾನ್ವೆಂಟ್ ಶಾಲೆಗ ಈ ಪದ್ಧತಿ ಇತ್ತು. ತಿಂಗಳಿಗೊಮ್ಮೆ ಅವರ PTM ಅಂತ ಹೇಳಿ ಮಾಡ್ತಿದ್ರು. ಆ ಒಂದು ಖಾಸಗಿ ಶಾಲೆಗಳಿಗೆ ನಾವು ಯಾವತ್ತೂ ಕಮ್ಮಿ ಇಲ್ಲ, ಅವ್ರಿಗಿಂತ ನಾವು ಇನ್ನೂ ಒಂದಿಷ್ಟು ಹೆಚ್ಚದೀವಿ ಅನ್ನೋದನ್ನ ಈ ನಮ್ಮ ಶಾಲೆ ಎಲ್ಲ ಶಿಕ್ಷಕರು ಇವತ್ತು ಮತ್ತು ವಿದ್ಯಾರ್ಥಿಗಳು ತೋರಿಸಿದಾರ ಅಂತ ಹೇಳಕ ಬಹಳ ಖುಷಿ ವಿಷಯ. ಅದ್ರ ಜೊತೆಗೆ ತಾವೆಲ್ಲರೂ ಏನ ಇಲ್ಲಿ ಪಾಲಕರ
ಸಿಗಲಿ ಅಂತಕ್ಕಂಥ ಒಂದು ಆಶಾಭಾವನೆಯೊಂದಿಗೆ ಈ ಮಕ್ಕಳಿಗೆ ಸನ್ಮಾನ ನಡೀತಾ ಇದೆ. ಎಲ್ರಿಗೂ ಕೂಡ ಚಪ್ಪಾಳೆಯನ್ನು ತಟ್ಟೋಣ. ಮಹಬೂಬಾ ಸಂಗಿ ಗುರುಗಳು ಬರ್ರಿ. ಅವರ ತಂದೆ ತಾಯಿಗಳು ಬಹಳ ಖುಷಿ ಪಡ್ತಕ್ಕಂಥ ಕ್ಷಣ ಇದು. ನೆಕ್ಸ್ಟ್ ಮುಂದಿನದಾಗಿ ಪ್ರದೀಪ್ ಮಾದರ್ ಅಂತಕ್ಕಂಥ ಮಗು ಹೋಗೊಟ್ಟು ಬಹಳ ಹೊತ್ತಿನವರೆಗೂ ನಮ್ಮ ಶಾಲೆಯಲ್ಲಿದ್ದು, ನಮ್ಮ ಶಾಲೆಯಲ್ಲ ನಿಮ್ಮ ಶಾಲೆಯಲ್ಲಿದ್ದು ಎಲ್ಲ ಅಂಶಗಳನ್ನು ಗಮನಿಸಿದ್ರಿ. ತಮಗೆಲ್ರಿಗೂ ಬಹಳ ಅಭಿನಂದನೆಗಳು. ನಮ್ಮ ಒಂದು ಕರೆಗೆ ಹೋಗೊಟ್ಟು ಎಲ್ಲ ಪ್ರಚಾರ ಮಾಡಿದ್ದಕ್ಕಾಗಿ ಸಾರ್ಥಕ ಆಯ್ತು ಇವತ್ತ. ಬಹಳ ನಮ್ಮ ಶಾಲೆ ವಿದ್ಯಾರ್ಥಿಗಳು ಬಹಳ ಕಷ್ಟಪಟ್ಟಿದ್ದೀರಾ. ಎಲ್ಲ ಪಾಲಕರು ಕೂಡ ಇವತ್ತು ಆಗಮಿಸಿದ್ದೀರಾ. ಎಷ್ಟೋ ಹಳೆಯ ವಿದ್ಯಾರ್ಥಿಗಳು ಸನ್ಮಾನವನ್ನು ಕೂಡ ಸ್ವೀಕರಿಸಿಕೊಂಡಿರ್ತಕ್ಕಂಥ ಮಕ್ಕಳಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳು. ಸರ್, ಬೇಗ ಬೇಗ ಫಾಸ್ಟ್ ಫಾಸ್ಟ್ ವೇಟ್ ಮಾಡಿ. ಮೇಡಮ್, ಈ ಕಡೆ ಬರ್ರಿ. ಮೇಡಮ್, ಈ ಕಡೆ ಬರ್ರಿ. ಮೇಡಮ್, ಸೀರೆ ಪ್ರಥಮ ಸೀರೆ ಈ ಕಡೆ ಹೋಗ್ರಿ. ಬರ್ರಿ ಮೇಡಮ್, ಸರ್, ಮೇಡಮ್, ಈ ಕಡೆ ಕಳ್ಸ್ರಿ. ಚಿತ್ರಾಪುರ ಹಿಂಗೆ ಬರ್ರಿ. ಒಳ್ಳೆ ಕರ್ಮಚಾರಿ ಅವರ, ಪಳಕೆ ಅವರ, ಹಿಂಗ್ ಬರ್ರಿ. ಬರ್ರಿ. ಹಾ, ಹೋಗಿ. ಏ, ವಿಷಯ, ಏ, ಸ್ವಲ್ಪ ಈ ಕಡೆ ಸರಿ. ಸರಿ, ಈ ಕಡೆ ಸರಿ, ಹೋಗಿ, ಈ ಕಡೆ ಸರಿ. ಸರಿ, ಈ ಕಡೆ ಸರಿ. ಮೇಡಮ್, ಬರ್ರಿ. ಇಲ್ಲಿ ಬರ್ರಿ. ಇಲ್ಲ, ಶಿವ, ನೆಲಕ್ಕಲ್ಲಿ ಮೇಡಮ್ ಅವ್ರು ಸ್ವಲ್ಪ ಗ್ಯಾಪ್ ಬರ್ರಿ. ಬರ್ರಿ, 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 ಬರ್ ಬಹಳ ಹೆಮ್ಮೆ ಅನಿಸ್ತ್ರಿ. ಧಾರಾವಾಹಿ ಅವು ಎಲ್ಲ ಬಿಟ್ಟ ನೀವೆಲ್ಲರೂ ನಮ್ಮ ಶಾಲೆಗೆ ಬಂದಿದ್ದೀರ, ಬಹಳ ಹೆಮ್ಮೆ ಅನಿಸ್ತು ಇವತ್ತ. ಬಹಳ ಅಂದ್ರೆ ಬಹಳ ಖುಷಿ ಆಯ್ತು ಇವತ್ತ. ಬರೀ ಎಲ್ಲರೂ ಬೇಗ ಬೇಗನೆ ಬಂದು ಇವೆಲ್ಲ TLM ಗಳನ್ನು ನೋಡಿ ಸ್ವಲ್ಪ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಹೋಗಿ ಎಲ್ಲರೂ ದಯವಿಟ್ಟು. ಹಾಗೆ ಹೋಗ್ಬಾರ್ದು ಯಾರು. ಇದು ದೇವಾಲಯ. ಈ ದೇವಾಲಯದ ಪ್ರಸಾದವನ್ನು ತಾವೆಲ್ಲರೂ ಕೂಡ ಸ್ವೀಕರಿಸಿಕೊಳ್ಳಿ. ಅಮ್ಮ ಸರ್, ಸ್ವಲ್ಪ ಈ ಕಡೆ ಕೊಡಿ. ಸ್ವಲ್ಪ. ಓಕೆ, ಬೇಗ ಬೇಗ ಬರ್ರಿ ಮೇಡಮ್, ಬೇಗ ಬರ್ರಿ. ಆ ಕಡೆ ಟೇಪ್ ಕಳ್ಸಿ, ಇಲ್ಲೂ ಟೇಪ್ ಕಳ್ಸಿ. ಆ ಕಡೆ ಹೋಗಿ, ಆ ಕಡೆ ಬರ್ರಿ ಮೇಡಮ್ ಅವ್ರೆ, ಧನ್ಯವಾದಗಳು. ಓಕೆ, ಕೆಳಗೆ ಬಿಡ್ರಿ ನೀವೆಲ್ಲರೂ. ಒಂದು 10 ನಿಮಿಷ ಕೆಳಗೆ ಬಿಡ್ರಿ ಎಲ್ಲರೂ. ಕೆಳಗೆ ಬಿಡ್ರಿ, ಏ, ಕೆಳಗೆ. ಏ, ಬರ್ರಿ. ಮುಂದೆ ಕೆಳಗೆ ಬರ್ತಾರೆ, ಬರ್ತಾರೆ. ಮೇಡಮ್, ಮೇಲೆ ಹತ್ತು. ಮೇಲೆ ಹತ್ತು ಮೇಡಮ್.